ಅಭಿಮಾನಿ ಬೆಂಬಲಿಗರೊಂದಿಗೆ ಗಾಳಿಪಟ ಹಾರಿಸಿ ಸಂಕ್ರಾಂತಿ ಆಚರಿಸಿದ ಹುಮ್ನಾಬಾದ್ ಶಾಸಕ. ಹುಮ್ನಾಬಾದ್ ಪಟ್ಟಣದ ಜೇರ್ಪೇಟ ಬಡಾವಣೆಯ ಹಳೆ ನಿವಾಸದ ಮೇಲೆ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಸಿದ್ದಲಿಂಗಪ್ಪ ಪಾಟೀಲ ಅವರು ಬಾನ ಅಂಗಳದಲ್ಲಿ ಗಾಳಿಪಟ ಹಾರಿಸುವ ಮೂಲಕ ಮಕರ ಸಂಕ್ರಾಂತಿ ಹಬ್ಬದ ಆಚರಣೆಯನ್ನು ಮಾಡಿದರು. ಈ ಸಂಕ್ರಾಂತಿ ರೈತರ ಬಾಳಿನಲ್ಲಿ ಒಳ್ಳೆಯ ಬೆಳಕು ಚೆಲ್ಲಲಿ, ಅವರಿಗೆ ಒಳ್ಳೆ ಬೆಳೆ ಸಿಗಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಶಾಸಕರ ಸಹೋದರ ಸಂತೋಷ್ ಪಾಟೀಲ್, ಸುನಿಲ್ ಪಾಟೀಲ್, ಸುಪುತ್ರರಾದ ಸುಮಿತ್ ಪಾಟೀಲ್, ವಿನಾಯಕ ಪಾಟೀಲ್, ಗಿರೀಶ್ ತುಂಬಾ, ನಾಗಭೂಷಣ ಸಂಗಮ ಮತ್ತು ಸಂಜು ವಾಡೇಕರ, ಮಲ್ಲಿಕಾರ್ಜುನ ಸಿಗಿ, ಗಿರೀಶ್ ಪಾಟೀಲ್ ಸೇರಿದಂತೆ ಬಡಾವಣೆಯ ಅನೇಕರು ಉಪಸ್ಥಿತರಿದ್ದರು. JK news Kannada, Humnabad. ಇದು ಭ್ರಷ್ಟರ ಪಾಲಿಗೆ ಸಿಂಹ ಸ್ವಪ್ನ.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ಕ್ಷೇತ್ರದ ಶಾಸಕರಾಗಿರುವಂತಹ ಸಿದ್ದು ಪಾಟೀಲ್ ಅವರು ಇದ್ದಾರೆ. ವಿಶೇಷವಾಗಿ ಸಹಸ್ರಾರು ಯುವಕರ ಜೊತೆ ಕೂಡ್ಕೊಂಡು ಇವತ್ತಿನ ದಿನ ಏನಪ್ಪಾ ಅಂದ್ರೆ ಒಂದು ಪತಂಗ್ ಹಾರಿಸೋದ್ರ ಮೂಲಕವಾಗಿ ಸಂಕ್ರಾಂತಿ ಹಬ್ಬವನ್ನು ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಬನ್ನಿ, ಅವ್ರ ಜೊತೆ ಮಾತಾಡೋಣ. ಸರ್, ನಮಸ್ಕಾರ.
ಸರ್, ನಮಸ್ಕಾರ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹುಮನಾಬಾದ್ ಪಟ್ಟಣ ಹಾಗೂ ಹುಮನಾಬಾದ್ ಮತಕ್ಷೇತ್ರದಲ್ಲಿ ಈ ಸಂಕ್ರಾಂತಿ ನಿಮಿತ್ತ ಈ ಪತಂಗ್ ಹಾರಿಸುವಂಥ ಏನು ಕಾರ್ಯಕ್ರಮ ಇದೆ, ಬಹಳ ವಿಜೃಂಭಣೆಯಿಂದ ಈ ಆಚರಣೆ ಮಾಡ್ಕೋತಾ ಬಂದಿದ್ದೆವು. ಅದ್ರ ಹಾಗೆ ಈ ಸಂಕ್ರಾಂತಿಯ ಪ್ರಯುಕ್ತ ನಾಡಿನ ಸಮಸ್ತ ಜನತೆಗೆ, ವಿಶೇಷ ಹುಮನಾಬಾದ್ ಮತಕ್ಷೇತ್ರದ ಮಹಾನ್ ಜನತೆಗೆ ಸಂಕ್ರಾಂತಿಯ ಹಬ್ಬದ ಹಾರ್ದಿಕ ಶುಭಾಶಯ ಕೋರುತ್ತಾ, ಅದೇ ರೀತಿ ಏನು ನಮ್ಮ ರೈತರಿಗಾಗಿ ಈ ಸಂಕ್ರಮಣ ಹಬ್ಬ, ರೈತರ ಬೆಳೆಗಳು ಒಳ್ಳೆಯಲ್ಲಿಂದ ಬರಬೇಕು ಮತ್ತು ಆ ರೈತರಿಗೆ ಎಲ್ಲ ಥರ ಆ ಭಗವಂತ ಶಕ್ತಿ ಕೊಡಲಿ. ಇವತ್ತ ರೈತ ಬೆಳೆದಂಥ ಬೆಳೆಗೆ ಒಳ್ಳೆ ಬೆಲೆ ಸಿಗಲಿ ಮತ್ತು ವಿಶೇಷವಾಗಿ ಯಾವಾಗಲೂ ಕೂಡ ಆ ಮಳೆ ಮತ್ತು ನೀರು ಏನು ನಮ್ಮ ರೈತರಿಗೆ ಬೇಕು, ಯಾವಾಗಲೂ ಕೂಡ ಸದಾ ಕರುಣಿಸಲಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡುತ್ತಾ, ಅದೇ ರೀತಿ ಇವತ್ತ ಏನು 14ನೇ ಜನವರಿ ಪ್ರತಿ ವರ್ಷ ಇವತ್ತು ನಾವು ನೋಡ್ಬೋದು, ಸಂಕ್ರಾಂತಿ ಕೆಲ ಕಡೆ ನಾಳೆ ಮಾಡ್ತಾ ಇದ್ದಾರೆ. ಆದರೆ ನಾವು ಏನು ವೀರಭದ್ರೇಶ್ವರ ಒಂದು ಭಕ್ತಾದಿಗಳು ಎಲ್ಲರೂ ಕೂಡ ಯಾವಾಗ ನಮ್ಮ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಈ ಹಬ್ಬ ಆಚರಣೆ ಮಾಡ್ತೀವೋ, ಅದೇ ರೀತಿ ನಮ್ಮ ಹುಮನಾಬಾದ್ ಪಟ್ಟಣದಲ್ಲಿ ಹಳ್ಳಿಗಳಲ್ಲಿ ಕೂಡ ಇವತ್ತು ಆಚರಣೆ ಮಾಡ್ತಾ ಇದ್ದೆವು.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.